ಕರ್ನಾಟಕದ ನನ್ನ ಪ್ರೀತಿಯ ಜನತೆಗೆ UT Farzana ಮಾಡುವ ನಮಸ್ಕಾರಗಳು. ಒಂದು ಹಬ್ಬಕ್ಕೆ ಆಮಂತ್ರಣ ನೀಡಲು ನಿಮ್ಮ ಮುಂದೆ ಇವತ್ತು ನಾನು ಬರ್ತಿದ್ದೀನಿ. ಅಂದರೆ
ಇದೇ ಸೆಪ್ಟೆಂಬರ್ 15ರಂದು
ಪ್ರಜಾಪ್ರಭುತ್ವದ ಹಬ್ಬವನ್ನು ನಾವು ಆಚರಿಸಲಿದ್ದೇವೆ. ನಮ್ಮ ಮಾನ್ಯ ಮುಖ್ಯಮಂತ್ರಿಗಳಾದ ಶ್ರೀ ಸಿದ್ದರಾಮಯ್ಯರವರ ನೇತೃತ್ವದಲ್ಲಿ, ಉಪಮುಖ್ಯಮಂತ್ರಿಗಳಾದ DK Shivakumar ಅವರ ಬೆಂಬಲದೊಂದಿಗೆ ಹಾಗೂ HC ಮಹದೇವಪ್ಪರವರ ಒಂದು ಸಹಯೋಗದೊಂದಿಗೆ, ಉತ್ತೇಜನದೊಂದಿಗೆ ಈ ಒಂದು ಪ್ರಜಾಪ್ರಭುತ್ವ ದಿನವನ್ನು ಆಚರಿಸ್ತಾ ಇದ್ದೀವಿ. ಬೀದರ್ನಿಂದ ಚಾಮರಾಜನಗರದವರೆಗೆ ಸುಮಾರು 25 ಲಕ್ಷಕ್ಕಿಂತಲೂ ಹೆಚ್ಚು ಮಂದಿ ತಮ್ಮ ಕೈಗಳಿಗೆ ಕೈಗಳನ್ನು ಹೆಣೆದುಕೊಂಡು ಒಂದು ಮಹಾ ಮಾನವ ಸರಪಣಿಯನ್ನು ನಿರ್ಮಿಸಲಿದ್ದಾರೆ. ಆ ಸರಪಣಿಯ ಮಣಿಗಳಾಗೋಣ ಬನ್ನಿ ಅನ್ನೋದು ನನ್ನ ಆಮಂತ್ರಣ ನಿಮಗೆ. ಇದು ಪ್ರಜಾಪ್ರಭುತ್ವದ ಹಬ್ಬ ಮತ್ತು ನಮ್ಮ ಸಂವಿಧಾನದ ಒಂದು ಮೌಲ್ಯವನ್ನು ಎಲ್ಲರಿಗೂ ಪಸರಿಸುವಂತಹ ಒಂದು ದಿನ. ಆ ದಿನ ಬೆಳಿಗ್ಗೆನೆ ನಮ್ಮ ಸಂವಿಧಾನದ ಪ್ರಸ್ತಾವನೆ ಏನಿದೆಯಲ್ಲ, ಆ ಜೇನಿನ ತುಡುಗಿನಂತಹ, ಅಂದರೆ ನಮ್ಮ ಸಂವಿಧಾನದ ಒಟ್ಟು ಸಾರರೂಢಿ ಮೌಲ್ಯದ ಒಂದು ಹೇಳಿದ್ನಲ್ಲ ಜೇನಿನ ತುಡುಗು ಅಂತ, ಅಂತಹ ಆ ಸಂವಿಧಾನದ ಪ್ರಸ್ತಾವನೆಯನ್ನು ಪ್ರತಿ ಮನೆ ಮನೆಗಳಲ್ಲೂ ಓದಿ ಅದರ ಆ ಸಾರವನ್ನು ಎದೆಗಿಳಿಸ್ಕೊಳ್ಳುವಂತಹ ಕೆಲಸವನ್ನು ನಾವು ಮಾಡಬೇಕು. ಇದೇ ರೀತಿಯಾಗಿ ಕಳೆದ ಬಾರಿಯ ಹಬ್ಬದಲ್ಲಿ ನಮ್ಮ ಪ್ರಸ್ತಾವನೆಯನ್ನು ಜಗತ್ತಿನಾದ್ಯಂತ 2 ಕೋಟಿ 30 ಲಕ್ಷ ಮಂದಿ ಓದಿದ್ದಾರೆ. ಅದು ವರ್ಲ್ಡ್ ಬುಕ್ ಆಫ್ ರೆಕಾರ್ಡ್ನಲ್ಲಿ ದಾಖಲೆ ಕೂಡ ಆಗಿದೆ. ಈ ಸಲ ಕೂಡ ಈ ಹಬ್ಬ ಒಂದು ದಾಖಲೆಯಾಗಿ ನಿರ್ಮಾಣ ಆಗಬೇಕು. ಪ್ರಜಾಪ್ರಭುತ್ವ ಅನ್ನುವಂಥದ್ದು ಬಹಳ ದೊಡ್ಡದಾದಂತಹ ಒಂದು ತಿರುಳು. ನಮ್ಮ ಬದುಕು, ಬಾಳ್ವೆ, ಶಿಕ್ಷಣ ಎಲ್ಲದಕ್ಕೂ ಆ Democracy ತುಂಬ ತುಂಬ ಮುಖ್ಯ. ಆ ಒಂದು ಡೆಮೋಕ್ರಸಿಯ ತತ್ವವನ್ನು ಕಾಂಗ್ರೆಸ್ ತನ್ನ ಚರಿತ್ರೆ ಮತ್ತು ಚಾರಿತ್ರ್ಯ ಎಲ್ಲ ಕಾಲಘಟ್ಟದಲ್ಲೂ ಕಾಪಾಡಿಕೊಂಡೇ ಬಂದಿದೆ. ಕಾಂಗ್ರೆಸ್ ತನ್ನ ಅತ್ಯುನ್ನತವಾದ ಗಳಿಗೆಗಳಲ್ಲಿ ಪ್ರಜಾಪ್ರಭುತ್ವದ ಯೋಧನಾಗಿ ಬಹಳ ಕ್ರಾಂತಿಕಾರಕವಾದ ಹೆಜ್ಜೆಗಳನ್ನಿಟ್ಟಿದೆ. ಅದಕ್ಕೆ ಪ್ರಥಮ ಉದಾಹರಣೆ ಸಂವಿಧಾನದ ಅನುಷ್ಠಾನ, ಸಂವಿಧಾನದ ಅಳವಡಿಕೆ. ನೀವು ಯೋಚನೆ ಮಾಡಿ, ಆ ಸಮಯದಲ್ಲಿ ಯಾವ ರೀತಿಯ ತತ್ವ ಸಿದ್ಧಾಂತಗಳಲ್ಲಿ ಎಲ್ಲ ಜನ ಬಾಳ್ತಾ ಇದ್ದಂಥದ್ದು, ಎಲ್ಲಾದರೂ ಸಮಾನತೆ ಅನ್ನುವಂಥದ್ದಿತ್ತ? ಗಂಡು ಹೆಣ್ಣಿನ ಸಮಾನತೆ ಇಲ್ಲವೇ ಇಲ್ಲ, ಜಾತಿ ಜಾತಿಗಳ ಸಮಾನತೆ ಇಲ್ಲ, ವರ್ಗ ಸಮಾನತೆ ಇಲ್ಲ. ಆದರೆ ಎಲ್ಲದಕ್ಕೂ ಸಮಾನ ಸಾರವಾದಂತಹ ಒಂದು ತತ್ವವನ್ನು ತಂದಂತಹ ಸಂವಿಧಾನವನ್ನು ಕಾಂಗ್ರೆಸ್ ಅಳವಡಿಸುತ್ತೆ. ಬಾಬಾ ಸಾಹೇಬ್ ಅಂಬೇಡ್ಕರ್, ಇತರ ನಾಯಕರು ಎಲ್ಲರ ಅದರ ಕೊಡುಗೆ ಇದೆ, ಅದೆಲ್ಲ ಹೇಳುದು. ಬಟ್ ಕಾಂಗ್ರೆಸ್ ಅದನ್ನು ಅಳವಡಿಸುತ್ತೆ ಆ ಸಮಯದಲ್ಲಿ. ಅದರ ನಂತರದಲ್ಲಿ ಹಲವಾರು ಕಾಯ್ದೆಗಳು, ಆಹಾರ ಭದ್ರತಾ ಕಾಯ್ದೆ ಆಗಿರಬಹುದು, ಬೀದಿ ಬದಿ ವ್ಯಾಪಾರಿಗಳ ಭದ್ರತಾ ಕಾಯ್ದೆ ಆಗಿರಬಹುದು, ಜನಗಣತಿ ಆಗಿರಬಹುದು, ಪಂಚಾಯತ್ ರಾಜ್ ಕಾಯ್ದೆ ಆಗಿರಬಹುದು, ಜೀತ ನಿರ್ಮೂಲನ ಆಗಿರಬಹುದು, RTE, RTI, ಏನೆಲ್ಲ ಕಾಯ್ದೆಗಳನ್ನು ತಂದು, ಅಂದರೆ Democracy ಕಡೆಗೆ ಇವಾಗ ತಂದ ಒಂದು ಗ್ಯಾರಂಟಿ ಯೋಜನೆಗಳು ಅಷ್ಟೇ ಡೆಮೋಕ್ರಸಿಯ ತತ್ವಗಳನ್ನು ಅಳವಡಿಸಿಕೊಂಡಂತಹ ಒಂದು ತತ್ವವಾಗಿದೆ. ಇರಲಿ, ಇವಾಗ ಯಾವ ಪಕ್ಷದ ವಿಚಾರ ಅಂತ ನಾನು ಹೇಳ್ತಾ ಇಲ್ಲ, ಈ ಸಮಯದಲ್ಲಿ ಹೇಳ್ಕೋಬೇಕು ಅಂತ ಅನ್ನಿಸ್ತು. ಎಲ್ಲರೂ ಒಂದಾಗಿ ಈ ನಮ್ಮ ಒಂದು ಪ್ರಸ್ತಾವನೆಯನ್ನು ಓದೋದ್ರ ಮೂಲಕ ಮತ್ತು ಕೈಗಳಿಗೆ ಕೈಗಳನ್ನು ಬೆಸೆದು ಜೋಡಿಸಿ ಆ ದಿವಸ ನಮ್ಮ ಒಂದು ಒಗ್ಗಟ್ಟನ್ನು ತೋರಿಸುವ ಮೂಲಕ ಪ್ರಜಾಪ್ರಭುತ್ವದ ಹಬ್ಬವನ್ನು ಆಚರಿಸೋಣ. Save democracy, live autocracy. ಬನ್ನಿ ಹಬ್ಬ ಮಾಡೋಣ, ಪ್ರಜಾಪ್ರಭುತ್ವವನ್ನು ಉಳಿಸೋಣ. ಧನ್ಯವಾದ.